ಸಾಮಾನ್ಯ ವ್ಯಕ್ತಿ ನಾಲ್ಕು ಜನರಿಗೆ ಊಟಕ್ಕೆ ಹಾಕಿ ತಾನೂ ಕೂಡ ಊಟ ಮಾಡುವಂತಹ ಒಂದು ಯೋಗ್ಯತೆಯನ್ನ ಈ ದೇಶದಲ್ಲಿ ಇದ್ಕೊಂಡು ಹೊಂದಿದ್ದಾನೆ. ಅದು ಈ ದೇಶದ ಸಾಮರ್ಥ್ಯ, ಈ ದೇಶದ ವಾಸ್ತುವೆ ಅದ್ಭುತ. ಒಬ್ಬ ವ್ಯಕ್ತಿಗೆ ಅಂದ್ರೆ ಒಂದು ದೇಹಕ್ಕೆ ಆತ್ಮ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಎಷ್ಟು ಮುಖ್ಯನೋ ಹಾಗೆ ದೇಶಕ್ಕೂ ಕೂಡ ಒಂದು ಆತ್ಮ ಅಂತಕ್ಕಂಥದ್ದು. ಭಾರತಕ್ಕೆ ಯಾವುದು ಆತ್ಮ ಅಂತ ಕೇಳಿದ್ರೆ, ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ವಸ್ತು ಕಾಲಿಗೆ ತಾಕಿದ್ರು ಕೂಡ ಅದಕ್ಕೆ ನಮಸ್ಕಾರ ಮಾಡ್ತೀವಿ. ಯಾಕೆಂತಂದ್ರೆ ಆ ವಸ್ತುವಿನಲ್ಲೂ ಕೂಡ ಭಗವಂತನ ಅನುಸಂಧಾನವನ್ನು ನಾವು ಮಾಡ್ಕೊಂಡಿದ್ವಿ. ಆದ್ರೆ ದುರ್ದೈವವಶಾತ್ ಏನು ಅಂತಂದ್ರೆ ಅನೇಕ ಜನ ರಾಮನೇ ಸುಳ್ಳು, ರಾಮನೇ ಇಲ್ಲ, ಕೃಷ್ಣನೇ ಇಲ್ಲ ಅಂತ ಬೊಬ್ಬೆ ಹೊಡೆಯೋರು ನಮ್ಮ ಮುಂದೆ ಇದ್ದಾರೆ. ಆ ಥರದ ಸೈತಾನ್ಗಳು ಇದ್ದೇ ಇರ್ತಾರೆ. ರಾಮ ಇಲ್ಲ ಅಂತ ಹೇಳ್ತಾರೆ, ಕೃಷ್ಣ ಇಲ್ಲ ಅಂತ ಹೇಳ್ತಾರೆ. ರಾಮಾಯಣ ಎಲ್ಲಿದ್ದಾರೆ ರಾಮ, ಯಾರೀ ರಾಮ, ರಾಮಾಯಣ ಸುಡಬೇಕು ಅಂತಾರೆ, ಭಗವದ್ಗೀತೆ ಸುಡಬೇಕು ಅಂತಾರೆ. ಏನ್ ಮಾಡ್ತಾರೆ ಇವರೆಲ್ಲ? ಅಂದವರೆಲ್ಲ ಏನಾದ್ರು ರಾಮನನ್ನ ಕೃಷ್ಣನನ್ನ ಅವರು ಹಿಸ್ಟೋರಿಕಲ್ ಕ್ಯಾರೆಕ್ಟರ್ಸ್ ಅನ್ನುವಂತಹ ವಿಷಯವನ್ನೇ ಒಪ್ಲಿಕ್ಕೆ ತಯಾರಿಲ್ಲ. ಸೋ ಕಾಲ್ಡ್ ಲಿಬರಲ್ಸ್ ಅಂತ ಏನಿದ್ದಾರೆ, ಸೋ ಕಾಲ್ಡ್ ಸಾಹಿತಿಗಳು ಅಂತ ಏನಿದ್ದಾರೆ, ಇವತ್ತಿಗೂ ಕೂಡ ರಾಮಕೃಷ್ಣರನ್ನ, ಪುರಾಣಗಳನ್ನ, ವೇದಗಳನ್ನ, ಉಪನಿಷತ್ತುಗಳನ್ನ, ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳನ್ನ ಒಪ್ಕೊಳ್ಳಿಕ್ಕೆ ಅವರು ತಯಾರಿಲ್ಲ. ಆ ವ್ಯಕ್ತಿ ಹಿಸ್ಟಾರಿಕಲ್ ಪರ್ಸನ್ ಅನ್ನೋದನ್ನ ಹೆಂಗೆ ಕಂಡುಹಿಡಿಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ದೇನು ಅಂತಂದ್ರೆ, ರಾಮನ ಬಗ್ಗೆ ಆ ಥರದ ಎಲ್ಲ ದಾಖಲೆಗಳಿದೆ, ಒಪ್ಕೊಳ್ಳೋಕೆ ಯಾರು ತಯಾರಿಲ್ಲ. ರಾಜರು ರುಜುಗಳು ಎಷ್ಟೆಲ್ಲ ಪ್ರಮಾಣ ಇದೆ, ಒಪ್ಲಿಕ್ಕೆ ಒಂದಿಷ್ಟು ಜನ ತಯಾರಿಲ್ಲ. ಸರಿ ಆಯ್ತು, ಒಪ್ಕೊಳ್ಬೇಡಿ, ತೊಂದರೆ ಏನಿದೆ? ಕೃಷ್ಣನ ಕುರುಹುಗಳನ್ನೂ ಕೂಡ ಒಪ್ಲಿಕ್ಕೆ ತಯಾರಿಲ್ಲ. ನಮ್ದು ಏನು ಲಾಸ್ ಇಲ್ಲ, ರಾಮ ರಾಮನ್ನ ನೀವು ಒಪ್ಪಲಿಲ್ಲ ಅಂತ ಹೇಳಿ ನಮಗೇನು ಲಾಸ್ ಇಲ್ಲ. It's a huge challenge for a science, it's a huge challenge for a science. ಬಹಳ ತಳಮಟ್ಟದಲ್ಲಿರುವಂತಹ ವ್ಯಕ್ತಿಯೂ ಕೂಡ, ಅಂದರೆ ಆಗರ್ಭ ಶ್ರೀಮಂತನಾಗದಿದ್ದರೂ ಕೂಡ ಸಾಮಾನ್ಯ ವ್ಯಕ್ತಿ ನಾಲ್ಕು ಜನರಿಗೆ ಊಟಕ್ಕೆ ಹಾಕಿ ತಾನೂ ಕೂಡ ಊಟ ಮಾಡುವಂತಹ ಒಂದು ಯೋಗ್ಯತೆಯನ್ನ ಈ ದೇಶದಲ್ಲಿ ಇದ್ಕೊಂಡು ಹೊಂದಿದ್ದಾನೆ. ಅದು ಈ ದೇಶದ ಸಾಮರ್ಥ್ಯ, ಈ ದೇಶದ ವಾಸ್ತುವೆ ಅದ್ಭುತ. ಭಗವಂತ ಅಷ್ಟು ಅನುಕೂಲ ಮಾಡಿಕೊಟ್ಟಿದ್ದಾನೆ ಭಾರತೀಯರಿಗೆ. ಅದರೆಲ್ಲದರ ಜೊತೆಗೆ ಒಬ್ಬ ವ್ಯಕ್ತಿಗೆ ಅಂದರೆ ಒಂದು ದೇಹಕ್ಕೆ ಆತ್ಮ ಅನ್ನೋದು ಎಷ್ಟು ಇಂಪಾರ್ಟೆಂಟು, ಎಷ್ಟು ಮುಖ್ಯನೋ ಹಾಗೆ ದೇಶಕ್ಕೂ ಕೂಡ ಒಂದು ಆತ್ಮ ಅಂತಕ್ಕಂಥದ್ದು ಇದೆ. ಆದರೆ ಭಾರತಕ್ಕೆ ಯಾವುದು ಆತ್ಮ ಅಂತ ಕೇಳಿದರೆ ಅದು ಆಧ್ಯಾತ್ಮ ಅಂತ ಹೇಳಿ ನಮ್ಮ ಹಿರಿಯರು ಹೇಳ್ತಕ್ಕಂಥವರಾಗ್ತಾರೆ. ಯಾಕಂದ್ರೆ ಭಾರತೀಯರು ಮಾಡುವಂತಹ ಪ್ರತಿಯೊಂದು ಕ್ರಿಯೆಯ ಹಿಂದೆಯೂ ಕೂಡ ಆಧ್ಯಾತ್ಮ ಇದೆ, ಭಗವಂತನ ಚಿಂತನೆ ಅಂತಕ್ಕಂಥದ್ದಿದೆ. ನೀವು ಯಾವುದೇ ಕೆಲಸ ತಗೊಳ್ಳಿ, ನಾವು ಸಾಮಾನ್ಯವಾಗಿ ಯಾವುದಾದ್ರೂ ಒಂದು ವಸ್ತು ಕಾಲಿಗೆ ತಾಕಿದ್ರು ಕೂಡ ಅದಕ್ಕೆ ನಮಸ್ಕಾರ ಮಾಡ್ತೀವಿ. ಯಾಕೆಂತಂದ್ರೆ ಆ ವಸ್ತುವಿನಲ್ಲೂ ಕೂಡ ಭಗವಂತನ ಅನುಸಂಧಾನವನ್ನು ನಾವು ಮಾಡ್ಕೊಂಡಿದ್ವಿ. ಅದರಲ್ಲೂ ನಮ್ಮ ಮಧ್ವ ಮತ ಅನುಸಂಧಾನಕ್ಕೆ ಬಹಳ ಶ್ರೇಷ್ಠವಾದಂತಹ ಮತ. ಆದ್ರಿಂದ ಪ್ರತಿಯೊಂದು ವಸ್ತುವಲ್ಲೂ ಕೂಡ ನಾವು ಅನುಸಂಧಾನವನ್ನು ಕಾಣ್ತೀವಿ. ಹೀಗೆ ಭಾರತದ ಆತ್ಮ ಅದು ಆಧ್ಯಾತ್ಮ. ಎಲ್ಲ ವಿಚಾರಗಳನ್ನು ಕೂಡ ಆಧ್ಯಾತ್ಮದ ನಿಯಮದಲ್ಲಿಯೇ ನಾವು ನೋಡ್ತಕ್ಕಂಥವರಾಗ್ತೀವಿ. ನೀವು ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿನ ಜನರಿಗೆ ಮಾತಾಡಿಸಿ, ಜಪಾನ್ನ ಜನರಿಗೆ ಮಾತಾಡಿಸಿದ್ರೆ ಅಲ್ಲಿನ ಒಬ್ಬ ಸಾಮಾನ್ಯ ಜನ, ಅನ್ಎಜುಕೇಟೆಡ್, ಏನೂ ಕೂಡ ಓದಿಲ್ಲ, ಆತ ಅಲ್ಲಿನ ಟೆಕ್ನಾಲಜಿ ಬಗ್ಗೆ ಅರ್ಧ ಗಂಟೆ ಮಾತಾಡ್ತಾನೆ, ಅರ್ಧ ಗಂಟೆ ಮಾತಾಡ್ತಾನೆ. ನೀವು ಅಮೇರಿಕಾದಲ್ಲಿ ಹೋಗಿ ಅಮೇರಿಕ ದೇಶದ ಒಬ್ಬ ಪ್ರಜೆಯನ್ನು ಮಾತಾಡಿಸಿ, ಅವನು ಕೂಡ ಅನ್ಎಜುಕೇಟೆಡ್, ಆತನಿಗೆ ಅಮೇರಿಕದ ಪೊಲಿಟಿಕಲ್ ಸಿಸ್ಟಮ್ ಬಗ್ಗೆ ಮಾತಾಡಿಸಿ, ಆತ ಕೂಡ ಅರ್ಧ ಗಂಟೆ ಪೊಲಿಟಿಕಲ್ ಸಿಸ್ಟಮ್ ಬಗ್ಗೆ ಮಾತಾಡ್ತಾನೆ. ಆದರೆ ನೀವು ಭಾರತಕ್ಕೆ ಬಂದು ಈ ಸೆಂಟ್ರಲ್ ಮಿನಿಸ್ಟರ್ ಯಾರಪ್ಪ ಅಂತ ಹೇಳಿ ಒಬ್ಬ ಎಜುಕೇಟೆಡ್ ಪರ್ಸನ್ನನ್ನು ಕೇಳಿದ್ರೂ ಕೂಡ ಆತ ಬಿಕ್ಕಲ್ತಾನೆ, ಹೇಳಲಿಕ್ಕೂ ಆಗೋದಿಲ್ಲ ಆತನಿಗೆ. ಯಾಕೆ ಅಂತಂದರೆ ನಮ್ಮಲ್ಲಿ ಬೇರೆ ಬೇರೆ ವಿಷಯಗಳಲ್ಲಿ ಜ್ಞಾನ ಸಂಗ್ರಹ ಅಂತಕ್ಕಂಥದ್ದು ಕಡಿಮೆ ಇದೆ. ಆದರೆ ಯಾವುದೇ ಶಾಸ್ತ್ರಾಧ್ಯಯನ ಮಾಡದಿರುವಂತಹ ವ್ಯಕ್ತಿಯನ್ನೂ ಕೂಡ ನೀವು ರಾಮನ ಬಗ್ಗೆ ಹೇಳು, ಕೃಷ್ಣನ ಬಗ್ಗೆ ಹೇಳು ಅಂತ ಹೇಳಿದರೆ ಒಂದು ಗಂಟೆ ಮಾತಾಡ್ತಾನೆ. ಯಾಕೆ ಅಂತಂದರೆ ದೀರ್ಘವಾದ ಸುದೀರ್ಘವಾದ ಪುರಾಣದ ಅಧ್ಯಯನ ಇಲ್ಲದಿದ್ದರೂ ಕೂಡ ಭಾರತೀಯರು ಒಂದು ಗಂಟೆಗಳ ಕಾಲ ರಾಮನ ಬಗ್ಗೆ, ಕೃಷ್ಣನ ಬಗ್ಗೆ, ಪುರಾಣಗಳ ಸತ್ವಗಳ ಬಗ್ಗೆ ಮಾತನಾಡಬಲ್ಲರು. ಇದು ಈ ದೇಶಕ್ಕಿರ್ತಕ್ಕಂತಹ ತಾಕತ್ತು, ಈ ದೇಶದ ಜನರಿಗಿರ್ತಕ್ಕಂತಹ ತಾಕತ್ತು. ಯಾಕೆ ಅಂತಂದರೆ ಪುರಾಣಗಳು ಇವತ್ತಿಗೂ ಕೂಡ ಆ ಎಫೆಕ್ಟನ್ನು ಉಳಿಸ್ಕೊಂಡಿದೆ, ಅದರ ಛಾಯೆ ಇವತ್ತಿನ ಜನರಿಗೂ ಕೂಡ ಇದೆ. ಒಬ್ಬ ಸಾಮಾನ್ಯ ವ್ಯಕ್ತಿ ಕೂಡ ಮಾತಾಡ್ತಾನೆ. ಆದರೆ ದುರ್ದೈವ ವಶಾತ್ ಏನು ಅಂತಂದರೆ ಅನೇಕ ಜನ ರಾಮನೇ ಸುಳ್ಳು, ರಾಮನೇ ಇಲ್ಲ, ಕೃಷ್ಣನೇ ಇಲ್ಲ ಅಂತ ಬೊಬ್ಬೆ ಹೊಡೆಯೋರು ನಮ್ಮ ಮುಂದೆ ಇದ್ದಾರೆ. ಆ ಥರದ ಸೈತಾನ್ಗಳು ಇದ್ದೇ ಇರ್ತಾರೆ, ಆ ಥರದವ್ರು ಬರ್ತಾ ಇರ್ತಾರೆ. ನಮ್ಮ ನಮ್ಮಂಥವ್ರು ಅವ್ರನ್ನ ಬಡ್ದು ಓಡಿಸ್ತಾ ಇರಬೇಕು. ನಮ್ಮಂಥವ್ರು ಅಂದರೆ ನಾನಲ್ಲ, ಸ್ವಾಮಿಗಳಂಥವ್ರು, ವಿದ್ವಾಂಸರಂಥವ್ರು, ಓದ್ಕೊಂಡಿರ್ತಕ್ಕಂಥವ್ರು ಅಂಥವ್ರನ್ನ ಬಡ್ದು ಓಡಿಸ್ತಾ ಇರಬೇಕು. ಯಾಕಂದರೆ ಆ ಸಾಮರ್ಥ್ಯ ಅವ್ರಿಗಿರುತ್ತೆ. ಆದ್ರಿಂದ ಅಂತಹ ಸೈತಾನ್ಗಳು ಬಂದೇ ಬರ್ತಾರೆ. ರಾಮ ಇಲ್ಲ ಅಂತ ಹೇಳ್ತಾರೆ, ಕೃಷ್ಣ ಇಲ್ಲ ಅಂತ ಹೇಳ್ತಾರೆ. ರಾಮಾಯಣ ಎಲ್ಲಿದೆ ರೀ ರಾಮ, ಯಾರ್ರೀ ರಾಮ, ರಾಮಾಯಣನ ಸುಡಬೇಕು ಅಂತಾರೆ, ಭಗವದ್ಗೀತೆ ಸುಡಬೇಕು ಅಂತಾರೆ. ಏನು ಮಾಡ್ತಾರೆ ಇವರೆಲ್ಲ? ಅಂದವರೆಲ್ಲ ಏನಾದರು ಅಂದವರೆಲ್ಲ ಏನಾದರು ಅದೆಲ್ಲ ನಿದರ್ಶನಗಳು ನಮ್ಮ ಕಣ್ಣು ಮುಂದಿದೆ. ಅದೆಲ್ಲ ನಿದರ್ಶನಗಳು ಇವತ್ತು ನಮ್ಮ ಕಣ್ಣು ಮುಂದಿದೆ. ಆದರೆ ಅನೇಕ ಜನ ಇತಿಹಾಸಕಾರರು ನಮ್ಮ ರಾಮನನ್ನ, ಕೃಷ್ಣನನ್ನ ಅವರು ಹಿಸ್ಟೋರಿಕಲ್ ಕ್ಯಾರೆಕ್ಟರ್ಸ್ ಅನ್ನುವಂತಹ ವಿಷಯವನ್ನೇ ಒಪ್ಲಿಕ್ಕೆ ತಯಾರಿಲ್ಲ. ಅವರನ್ನ ನಾವು ಭಗವಂತ, ಭಗವಂತನ ಅವತಾರ, ವಿಷ್ಣುವಿನ ಅವತಾರ ಅಂತ ನಾವು ಅಕ್ಸೆಪ್ಟ್ ಮಾಡ್ತೀವಿ, ಪೂಜೆ ಮಾಡ್ತೀವಿ. ಆದರೆ ಇತಿಹಾಸಕಾರರು ಇತಿಹಾಸ ಪುರುಷರು ಅನ್ನುವಂತಹ ವಿಷಯವನ್ನು ಒಪ್ಪಲಿಕ್ಕೆ ಅವರು ತಯಾರಿಲ್ಲ. ಯಾಕೆ ಅಂತಂದರೆ ಯಾಕೆ ಅಂತಂದರೆ ಎಲ್ಲಿ ಒಂದೇ ಧರ್ಮದ ಬೆಳವಣಿಗೆ ಏಕಾಏಕಿ ಆಗಬಿಡುತ್ತೇನೋ ಅನ್ನುವಂತಹ ಕಾರಣದಿಂದ ಅನೇಕ ಜನ ಇತಿಹಾಸಕಾರರು, ಪತ್ರಕರ್ತರು ರಾಮನನ್ನ ಕೃಷ್ಣನನ್ನ ಒಪ್ಪಿಕೊಳ್ಳಲಿಲ್ಲ. ಇವತ್ತಿಗೂ ಕೂಡ ಇವತ್ತಿಗೂ ಕೂಡ ಸೋಕಾಲ್ಡ್ ಲಿಬರಲ್ಸ್ ಅಂತ ಏನಿದ್ದಾರೆ, ಸೋಕಾಲ್ಡ್ ಸಾಹಿತಿಗಳು ಅಂತ ಏನಿದ್ದಾರೆ, ಇವತ್ತಿಗೂ ಕೂಡ ರಾಮಕೃಷ್ಣರನ್ನ, ಪುರಾಣಗಳನ್ನ, ವೇದಗಳನ್ನ, ಉಪನಿಷತ್ತುಗಳನ್ನ, ಹಿಂದೂ ಧರ್ಮಕ್ಕೆ ಸಂಬಂಧಪಟ್ಟಂತಹ ಗ್ರಂಥಗಳನ್ನ ಒಪ್ಕೊಳ್ಳಿಕ್ಕೆ ಅವರು ತಯಾರಿಲ್ಲ. ಸರ್ವತಃ ಅವರು ಒಪ್ಕೊಳ್ಳಲ್ಲ. ಬೇರೆ ಎಲ್ಲ ಗ್ರಂಥಗಳಿಗೂ ಒಪ್ಕೊಳ್ತಾರೆ, ಬೇರೆ ಎಲ್ಲ ಗ್ರಂಥಗಳಿಗೂ ಸಮ್ಮತವಾದಂತಹ ಮಾತುಗಳನ್ನು ಮಾತಾಡ್ತಾರೆ. ಹಿಂದೂ ಧರ್ಮಕ್ಕೆ ಬಂದರೆ, ಸನಾತನ ಧರ್ಮದ ಗ್ರಂಥಗಳಿಗೆ ಬಂದರೆ ಒಪ್ಕೊಳ್ಳಕ್ಕೆ ಅವ್ರು ರೆಡಿ ಇಲ್ಲ. ಬೇಸಿಕಲಿ ಒಬ್ಬ ಹಿಸ್ಟೋರಿಯನ್ ಆದಂಥವ್ರನ್ನ ಕೇಳಿದಾಗ, ಅಂದರೆ ಒಂದು ಹಿಸ್ಟ್ರಿಯನ್ನ ಒಬ್ಬ ವ್ಯಕ್ತಿ ಹಿಸ್ಟಾರಿಕಲ್ ಪರ್ಸನ್ ಅನ್ನೋದನ್ನ ಹೆಂಗೆ ಕಂಡಿಡಿಬೇಕು ಅಂತ ಕೇಳಿದಾಗ ಅವ್ರು ಹೇಳಿದ್ದೇನು ಅಂತಂದರೆ, ಆ ವ್ಯಕ್ತಿ ಆ ವ್ಯಕ್ತಿ ಇದ್ದಂತಹ ಸ್ಥಳಕ್ಕೂ ಮತ್ತು ಈಗ ಇರುವಂತಹ ಸ್ಥಳಕ್ಕೂ ಮ್ಯಾಚ್ ಆಗಬೇಕು.
ಆತನ ಪರಂಪರೆ ಆಗಿದ್ದಂತಹ ಪರಂಪರೆ ಈಗಲೂ ಇದೇನಾ ಅನ್ನುವಂಥದ್ದು ಸ್ಲೈಟಾಗಾದರೂ ಮ್ಯಾಚ್ ಆಗಬೇಕು. ಆತ ಇದ್ದಂತಹ ಕಾಲಕ್ಕೂ ಈಗಿನ ಕಾಲಕ್ಕೂ ಏನಾದರೂ ಮ್ಯಾಚ್ ಇದೆನಾ? ಇದೆಲ್ಲ ವೆರಿ ಟಿನ್ನಿ ಸಿಂಪ್ಟಮ್ಸ್. ಇದು ಇವೆಲ್ಲ ಇರಬೇಕು. ಇವೆಲ್ಲ ಇದ್ದರೆ ಆತ ಇತಿಹಾಸಕ್ಕೆ ಸಂಬಂಧಪಟ್ಟಂತಹ ಒಬ್ಬ ವ್ಯಕ್ತಿ, ಇತಿಹಾಸ ಪುರುಷ ಅಂತ ಒಪ್ಕೊಳ್ಳಬಹುದು. ಆದರೆ ಇವತ್ತು ರಾಮನ ಬಗ್ಗೆ ಆ ಥರದ ಎಲ್ಲ ದಾಖಲೆಗಳಿದೆ, ಒಪ್ಕೊಳ್ಳೋಕೆ ಯಾರು ತಯಾರಿಲ್ಲ. ಯಾರು ತಯಾರಿಲ್ಲ ಅಂದರೆ ಕೆಲವರು ತಯಾರಿಲ್ಲ ಅಷ್ಟೆ. ನೀವೇನು ಕೊಟ್ಟರು ಅವರು ಒಪ್ಪಲ್ಲ ಅಂಥವ್ರು ಇದ್ದೇ ಇರ್ತಾರೆ. ರಾಜರು ರುಜುಗಳು ಎಷ್ಟೆಲ್ಲ ಪ್ರಮಾಣ ಇದೆ, ಒಪ್ಪಲಿಕ್ಕೆ ಒಂದಿಷ್ಟು ಜನ ತಯಾರಿಲ್ಲ. ಸರಿ ಆಯಿತು, ಒಪ್ಕೊಳ್ಬೇಡಿ, ತೊಂದರೆ ಏನಿದೆ? ಹಾಗೆ ರಾಮ ಹಿಂದೆ ತ್ರೇತಾಯುಗದಲ್ಲಿ ಇದ್ದ, ಅಯೋಧ್ಯೆಯಲ್ಲಿ ಆತನ ಅಸ್ತಿತ್ವ ಇತ್ತು, ಕಿಷ್ಕಿಂದೆಯಲ್ಲಿ ಆತನ ಅಸ್ತಿತ್ವ ಇತ್ತು, ಬೇರೆ ಬೇರೆ ನಗರಗಳಲ್ಲಿ ಭಾರತದಾದ್ಯಂತ ರಾಮ ಕಾಲಿಡದಿರತಕ್ಕಂತಹ ಜಾಗವೇ ಇಲ್ಲ. ಎಲ್ಲೆಲ್ಲಿ ರಾಮ ವನವಾಸಕ್ಕೆ ಹೋದಾಗ ಪಾದಸ್ಪರ್ಶವನ್ನು ಮಾಡಿದ್ದಾನೆ, ಅಲ್ಲೆಲ್ಲ ಆತ ಇದ್ದಂತಹ, ನಡೆದಾಡಿದಂತಹ, ಓಡಾಡಿದಂತಹ, ಕೂತಂತಹ ಕುರುಹುಗಳಿದೆ. ಅದೆಲ್ಲವೂ ತೋರಿಸಿದ್ರು ಕೂಡ ಒಂದಿಷ್ಟು ಜನ ಒಪ್ಪಲಿಕ್ಕೆ ತಯಾರಿಲ್ಲ. ಆದ್ದರಿಂದ ನಮ್ದೇನು ಲಾಸ್ ಇಲ್ಲ. ರಾಮ ರಾಮನ್ನ ನೀವು ಒಪ್ಪಲಿಲ್ಲ ಅಂತ ಹೇಳಿ ನಮಗೇನು ಲಾಸ್ ಇಲ್ಲ. ನಾವು ರಾಮನ ಆರಾಧಕರೇ, ನಾವು ರಾಮನ ಆರಾಧನೆಯನ್ನು ಮಾಡ್ತೀವಿ. ಇನ್ನು ಕೃಷ್ಣನ ಕುರುಹುಗಳನ್ನು ಒಪ್ಲಿಕ್ಕೆ ತಯಾರಿದಾರಾ? ಕೃಷ್ಣನ ಕುರುಹುಗಳನ್ನೂ ಕೂಡ ಒಪ್ಲಿಕ್ಕೆ ತಯಾರಿಲ್ಲ. ಮಥುರಾ ಇದೆ, ಮಥುರಾದ ಸಮುದ್ರದ ಅಡಿಯಲ್ಲಿ ದ್ವಾರಕೆ ಅನ್ನುವಂತಹ ನಗರವನ್ನೇ ಕಟ್ಟಿದ. It's a huge challenge for a science, it's a huge challenge for a science. ಸಮುದ್ರದ ಅಡಿಯಲ್ಲಿ ಅಷ್ಟು ಆಳವಾದ ನೀರಿನ ಮಧ್ಯದಲ್ಲೂ ಕೂಡ ಒಂದು ಸಾಮ್ರಾಜ್ಯವನ್ನ ಅಷ್ಟು ಬೃಹತ್ ಪ್ರಮಾಣದಲ್ಲಿ ಕಟ್ಟಬಹುದು ಅನ್ನುವಂತಹ ಕಲ್ಪನೆ ಇವತ್ತು ಯಾವ ಪ್ರಮಾಣದ ಸಿವಿಲ್ ಇಂಜಿನಿಯರಿಂಗ್ ಮಾಡಿದಂಥವರಿಗೂ ಕಲ್ಪನೆ ಮಾಡಲಿಕ್ಕೂ ಸಾಧ್ಯ ಇಲ್ಲ. ಅಂತಹ ಸಾಮ್ರಾಜ್ಯವನ್ನ ಆಗಿನ ಕಾಲದಲ್ಲಿ ಭಗವಾನ್ ಕೃಷ್ಣ ಕಟ್ಟಿದ್ದ. ಅದೆಲ್ಲ ಕುರುಹುಗಳಿದ್ರೂ ಕೂಡ ಇವತ್ತು ಯಾರೂ ಕೂಡ ಒಪ್ತಕ್ಕಂಥವರಿಲ್ಲ. ಯಾರಿಗೆ ಲಾಸು? ಒಪ್ಪದೇ ಇರೋರಿಗೆ ಲಾಸು.